ಓಂ ಶ್ರೀ ಗುರುಭ್ಯೋ ನಮಃ. ನಾನು ಸಿದ್ದಣ್ಣ ದನಗುಂಡ ಶಾಸ್ತ್ರಿಗಳು, ಬಿಜ್ಜರಗಿ. ದಿನಾಂಕ 29/4/2025ರಿಂದ ಇಲ್ಲಿವರೆಗೆ, ಅಂದರೆ 9/5/2025ರವರೆಗೆ ಸುಮಾರು 11 ದಿನಗಳವರೆಗೆ ಆಳಂದ ತಾಲೂಕಿನ ಸುಕ್ಷೇತ್ರ ಸವಳೇಶ್ವರ ಗ್ರಾಮದಲ್ಲಿ ಪ್ರತಿ 3 ವರ್ಷಗಳಿಗೊಮ್ಮೆ ನಡೀತಕ್ಕಂಥ ಬೀರಲಿಂಗೇಶ್ವರ ದೊಡ್ಡ ಹಬ್ಬದ ಕಾರ್ಯಕ್ರಮದ ನಿಮಿತ್ತವಾಗಿ ಸದ್ಗುರು ಎಲ್ಲ ಲಿಂಗೇಶ್ವರ ಮಹಿಮೆ, ಅವರ ಚರಿತ್ರೆ, ಅವರ ಪವಾಡಗಳನ್ನು ಪುರಾಣದ ರೂಪದಲ್ಲಿ ಹೇಳಲಾಗುತ್ತಿದ್ದು, 11 ದಿನಗಳವರೆಗೆ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದು ಬಂದಿದೆ. ಅಪಾರ ಭಕ್ತಾದಿಗಳೆಲ್ಲ ಕೂಡಿ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ 9ನೇ ತಾರೀಕು ಮಂಗಲಮಯವಾಗಿ, 10ನೇ ತಾರೀಕು ವಿವಿಧ ಡೊಳ್ಳಿನ ಹಾಡುಗಾರರಿಂದ ಒಳ್ಳೆಯ ಕಾರ್ಯಕ್ರಮ ಇರ್ತದೆ. 11ನೇ ತಾರೀಕಿಗೆ ದೊಡ್ಡ ಹಬ್ಬ ಕಾರ್ಯಕ್ರಮ ಇರ್ತದೆ. ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ, ಈ ದೊಡ್ಡ ಹಬ್ಬಕ್ಕೆ ಆಗಮಿಸಿ ಆ ಬೀರಲಿಂಗೇಶ್ವರ, ಎಲ್ಲ ಲಿಂಗೇಶ್ವರ, ತಾಯಿ ಸಿದ್ದೇಶ್ವರಿ ಮಾತೆ ಹಾಗೂ ಬಸವಣ್ಣರ ಒಂದು ಕೃಪೆಗೆ ತಾವೆಲ್ಲರೂ ಪಾಲ್ಗೊಳ್ಳಬೇಕು ಅಂತ ಹೇಳಿ ಸಮಸ್ತ ಸವಳೇಶ್ವರ ಗ್ರಾಮದ ಕಮಿಟಿ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತಮ್ಮ.